ನಮಸ್ಕಾರ, Brahmajnana srishankarprasadguruji ಮಾತಾಡೋದು. ವೀಕ್ಷಕರಿಗೆ ಈ ವರ್ಷ ಧನುಸು ರಾಶಿ 2024 ಹೊಸ ವರ್ಷದ ಭವಿಷ್ಯ ಅಂತ ಹೇಳ್ಬೋದು. ಹೊಸ ಜಾತಕ ಮತ್ತು ಮುಂದೆ ಬಂದ್ರ ಸತಿ ಇವಾಗ ಹೊಸ ವರ್ಷದಲ್ಲಿ ಯಾವ ತರ ಟೈಮ್ ಅಂತ ಹೇಳ್ತಾರೆ. ಈ ಜನವರಿಂದ ನಾವು ವರ್ಷ ವರ್ಷದವರೆಗೆ ನಾವು ಏನೇನು ಮಾಡ್ಬೋದು, ಮನೆ ಕಟ್ಬೋದಾ, ಸೈಟ್ ತಗೋಬೋದಾ, ಮದುವೆ ಮಾಡ್ಬೋದಾ, ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೋದಾ, ಜಾಬ್ ಮಾಡ್ಬೋದಾ, ಇಂತಹ ಪ್ರಶ್ನೆಯನ್ನು ಧನುಸ್ಸು ರಾಶಿಯವರಿಗೆ ಗುರು ಅಧಿಪತಿ ಗುರುಗಳದು ಮಾರ್ಗದರ್ಶನ ತಗೊಳ್ಳೇಬೇಕು. ಗುರು ಇಲ್ಲದ ಶಿಷ್ಯ ಇಲ್ಲ ಅಂತ ಹೇಳ್ತಾರೆ. ಗುರುದ ಒಂದು ಮಾರ್ಗದರ್ಶನ, ಗುರು ಅಧಿಪತಿ ಅಂದ್ರೆ ಬಹಳ ಒಳ್ಳೆ ಅವಕಾಶ ಇರ್ತದ, ಒಳ್ಳೆ ಮನಸ್ಸಿನ ಗುಣಗಳು ಇರ್ತದ, ಒಳ್ಳೆ ಭಾವನೆ ಇರ್ತದ. ಇಂಥವ್ರು ನೀವು ಏನಾದ್ರೆ ಅತಿವಾಗಿ ಬುದ್ಧಿವಂತ ತೋರ್ಸಕ್ ಹೋಗ್ಬಾರ್ದು, ಅತಿವಾಗಿ ಟೆನ್ಷನ್ ತಗೋಬಾರ್ದು. ಮನುಷ್ಯ ತಾಳಿದಷ್ಟು ಬಾಳ್ತನ ಅನ್ನೋದು ಮಾರ್ಗದರ್ಶನ. ಮನುಷ್ಯನಿಗೆ ಎಷ್ಟು ತಾಳ್ಮೆ ಮುಖ್ಯ. ತಾಳ್ಮೆ ತಗೊಂಡಿದ್ದು ನಿಜ ಇದ್ರೆ ನಿಮಗ ಧನ, ಹಣ, ಆರೋಗ್ಯ, ಜನ ಬೆಂಬಲ, ಜನ ಸಹಕಾರ ನಿಮಗೆ ಖಂಡಿತ ಈ ಧನುಸು ರಾಶಿಯವರಿಗೆ ಸಿಕ್ಕೇ ಸಿಗುತ್ತೆ. ನಾವು ಏನು ಮಾಡಿದ್ದೀವಿ ಬಿಡಪ್ಪ ಅಂತವ್ರಿಗೆ ಇದರಲ್ಲಿ ಮಾಟ ಮಂತ್ರಗಳಿಂದ ತುಂಬಾ ಏಟಾಗ್ತಾ ಇರುತ್ತೆ. ಸ್ವಲ್ಪ ಬಹಳ ಹುಷಾರಾಗಿರ್ಬೇಕು ಧನುಸು ರಾಶಿಯವರಿಗೆ. ನಮ್ಗೆ ಯಾರೋ ಮಾಟ ಮಾಡಿದ್ದಾರೆ, ಮಂತ್ರ ಮಾಡಿದ್ದಾರೆ, ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ದವ್ರು ಅಂಥವ್ರು ನೀವು ಏನ್ ಮಾಡಬೇಕು, ತಾಯಿ ದೇವಸ್ಥಾನಕ್ಕೆ ಶುಕ್ರವಾರ ರಾಹು ಕಾಲದಲ್ಲಿ ನಿಂಬೆಹಣ್ಣು ದೀಪವನ್ನು ಆರಾಧನೆ ಮಾಡಬೇಕು, ನಿಂಬೆಹಣ್ಣು ದೀಪವನ್ನು ಪೂಜೆಯನ್ನು ಮಾಡಬೇಕು. ಮಾಡ್ತಕ್ಕಂಥ ವಿಧವಿಧಾನಗಳು ಯಾವ ತರ ಪೂಜೆ ಅಂತ ನೀವು ಫಸ್ಟ್ ತಿಳ್ಕೋಬೇಕು. ಯಾವ ದಿಕ್ಕು ಮುಖದಲ್ಲಿ ಕೂತ್ಕೊಂಡು ನಾವು ನಿಂಬೆಹಣ್ಣು ದೀಪ ಆರಾಧನೆ ಮಾಡಬೇಕು, ಯಾವ ದೇವರಿಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಅದು ಕರೆಕ್ಟ್ವಾಗಿ ತಿಳ್ಕೋಬೇಕು. ನಿಮಗೆ ಕನಕ ಪುಷ್ಪರಾಗ ಪಂಚಲೋಹದಲ್ಲಿ ಈ ಕನಕ ಪುಷ್ಪರಾಗ ಹರಳು ನೀವು ಧರಿಸಿದ ನಿಜ ಇದ್ರೆ ನಿಮ್ಮ ಜೀವನದಲ್ಲಿ ದುಡ್ಡು, ಆರೋಗ್ಯ, ಸಾಲಬಾಧೆ, ಮನೇಲಿ ಏನಾದ್ರೂ ನಿಮಗೆ ಟೆನ್ಷನ್ ಆಗ್ತಾ ಇದ್ರೆ ಇದರಿಂದ ನಿಮಗೆ ಖಂಡಿತವಾಗಿ ಪ್ರತಿಫಲ ಸಿಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದು ಒಂದು ಒಳ್ಳೆ ಮಾರ್ಗದರ್ಶನ. 2024ರಲ್ಲಿ ನಿಮಗೆ ಸಂತೋಷವಾಗಿ ಸುಖವಾಗಿರಲಿ. ಎಲ್ಲರಿಗೆ ಕಮಿಟ್ ಮಾಡಿ, ಎಲ್ಲರಿಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಕಾರ್ಯಕ್ರಮದಲ್ಲಿ ನಿಮ್ಗೆ ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ. ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ ಮಾಡುತ್ತಾ ಕಾರ್ಯಕ್ರಮ ಮುಂದಿನ ಭಾಗದಲ್ಲಿ ಮತ್ತೆ ಭಾಗವಹಿಸ್ತೀವಿ. ಅಲ್ಲಿವರೆಗೆ ನಮಸ್ಕಾರ ಅಂತ ಹೇಳುತ್ತಾ Brahmajnana srishankarprasadguruji ನಿಮ್ಮ ರಾಶಿ ಧನುಸು ರಾಶಿಯವರಿಗೆ ಗುರು ಅಧಿಪತಿ ಕನಕ ಪುಷ್ಪರಾಗ ಅವಳ ಪಚ್ಚಲ ಉಂಗುರದಲ್ಲಿ ದರ್ಶದ ನಿಜ ಇದ್ರೆ ನಿಮ್ಗೆ ಖಂಡಿತ ಅನುಕೂಲ ಆಗುತ್ತೆ, ಒಳ್ಳೇದಾಗಲಿ.